ಸೊಳ್ಳೆ ಹೊಡಿಯೋಕೆ ಫಸ್ಟ್ ಹೋಗಿ. ಅಣ್ಣ ಬಾಳೆಹಣ್ಣು ತಗೊಂಬರಕ್ಕೆ ಬಂದಿದ್ದಾರೆ ತಿಮ್ಮಿರಿಗೆ. Hi, hello, welcome or welcome back to my YouTube channel. So ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು, ನಾನು ಮನೆಯಲ್ಲೇ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಜಸ್ಟ್ ಜಿಮ್ಮಿಗೆ ಹೋಗಿ ಬಂದೆ. ಜಿಮ್ಮಿಂದ ಬಂದು ಇವಾಗ ನಾನು ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ ಅಂತ. Let's go. ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ ಜಸ್ಟ್. ಅದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಆಮೇಲೆ ಮುಂದಕ್ಕೆ ಒಂದು ಸ್ವಲ್ಪ ನಾವು ಕೆಲಸದವೆಲ್ಲ ಮುಗಿಸ್ಕೊಳ್ಳೋಣ ಅಂತ. ಬನ್ನಿ, let's go, ಹೋಗೋಣ. ತಿಂಡಿ ಮಾಡಬೇಕು, ಬನ್ನಿ. ತಿಂಡಿ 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 ತುಂಬ ಕಡಕ್ತಾನೆ ಇವಾಗ. Let's go. ತಿಂಡಿ ಅದು ರೊಟ್ಟಿ ಮಾಡಿದ್ದಾರೆ. ಬನ್ನಿ, ರೊಟ್ಟಿ ತಿಂಡಿ ಹೋಗೋಣ ಅಂತ. Let's go. ತಿಮ್ಮಿರಿಗೆ let's go. ಇವಾಗ ಜಸ್ಟ್ ತಿಂಡಿ ಆಯ್ತು. ತಿಂಡಿ ಮುಗಿಸ್ಕೊಂಡು ನೋಡಿ, ಜಸ್ಟ್ ತಿಂಡಿ ತಿಂದೆ. ಇವಾಗ ಹೊರಗಡೆ ಹೋಗ್ಬೇಕು, ಹೋಗಿ ಅಂತ. Let's go. ಗಾಡಿ, ನಮ್ಮ ಅಣ್ಣನ ಗಾಡಿ ಇಸ್ಕೊಂಡು ಇವಾಗ ನಾವು ಎಲ್ಲಿಗೆ ಹೊಂಟಿದೀವಿ ಅಂದರೆ ಆ ರೈಲ್ವೆ ಸ್ಟೇಷನ್ ತಗೊಂಡಿದ್ದೀನಿ. ಏನಕ್ಕಂದ್ರೆ ಅಲ್ಲಿ ಒಬ್ರನ್ನ ಮೀಟ್ ಮಾಡೋದಿತ್ತು. ಬನ್ನಿ, ಮೀಟ್ ಮಾಡ್ಕೊಂಡು ಹೋಗೋಣ ಅಂತ. Let's go. Location reach ಆಗ್ತೀನಿ. ಇವಾಗ ಜಸ್ಟ್ ಮನೆ ರೀಚ್ ಆಗಿ ಸ್ವಲ್ಪ ವ್ಲಾಗ್ ಎಡಿಟ್ ಮಾಡೋದಿತ್ತು. ಎಡಿಟ್ ಮುಗಿಸಿ ತಮ್ಲೈನ್ ಮಾಡೋದಿತ್ತು. ಎಲ್ಲ ಮಾಡಿ ಇವಾಗ ಸ್ವಲ್ಪ ಮಲ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಜಸ್ಟ್ ಊಟ ಆಯಿತು. ಅಲ್ಲಿ ಒಬ್ಬರು ಮೀಟ್ ಮಾಡ್ಕೊಂಡು ಬಂದು ಇವಾಗ ನಾನು ಎಲ್ಲಿಗೆ ಹೋಗ್ಬೇಕಂದ್ರೆ ರಿಲಯನ್ಸಿಗೆ ಹೋಗ್ಬೇಕು. ಹೋಗೋಣ ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ನಾನು ಮುಂದಿನ ವಾರ ಹೋದ್ರೆ ಸುಮ್ಮನೆ. ಇವಾಗ ರಿಲಯನ್ಸಿಗೆ ಹೋಗೋಣ ಬೇಡ, ಏನ ಬೇಡ. Let's go. ಇಲ್ಲ ಬಂದು ಇವಾಗ ನಮ್ಮ ಬ್ರೋ ಕರ್ಕೊಂಬಂದು ಒಂಚೂರು ಹೊರಗೆ ಹೋಗಿದ್ದಾರೆ ಹೊರಗಡೆಗೆ. ಅವರನ್ನ ಒಂದು ಸ್ವಲ್ಪ ಪಿಕಪ್ ಮಾಡಿ ಅವ್ರ ಮನೆ ಹತ್ರ ನಾನು ಮನೆಗೆ ಹೋಗ್ಬೇಕು. ನೋಡಿ, ನಮ್ಮ ಅಣ್ಣನ ಗಾಡಿ ತಗೊಂಡು ನಾನು ಬರ್ತಿದ್ದೀನಿ. ಅವ್ರದ್ದೇ ಗಾಡಿ ಇದು. ಈಗ let's go, ಹೋಗೋಣಂತೆ ಇವಾಗ. ಯಾಕಂದರೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ ಅಂದರೆ ಇದೇ ಉದ್ದೇಶಕ್ಕೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಫುಲ್ ಬಿಸಿ ಆಗ್ಬಿಟ್ಟೆ ಇವತ್ತು. ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಆಮೇಲೆ ಸ್ವೀಟ್ ಪೊಟ್ಯಾಟೊ ತೊಗೊಂಬರ್ಬೇಕಿತ್ತು, ಅದನ್ನು ತೊಗೊಂಬರೋಕ್ಕಾಗಿಲ್ಲ. ಆ್ಯಕ್ಚುಲಿ ಇವಾಗ ನಾಳೆ ಇಲ್ಲ, ನಾಳೆ ಹೋಗ್ತೀನಿ, ಪಕ್ಕ ನಾಳೆ ಹೋಗ್ತೀನಿ ಗೈಸ್. Let's go, ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಹಂಗೆ ಅಲ್ಲಿ ನಮ್ಮ ಅಣ್ಣ ಬಾಳೆಹಣ್ಣು ತಗೊಂಬರಕ್ಕೆ ಬಂದಿದ್ದಾರೆ, ಪಚ್ಚ ಬಾಳೆಹಣ್ಣು. ಬನ್ನಿ, ಅದು ಮನೆಗೆ ಅಷ್ಟೇ ತಿಂಡಿ ಹೋಗೋಣಂತೆ. ಬನ್ನಿ, let's go, ಮನೆಗೆ ಹೋಗ್ಬೇಕು ಈಗ. ಹೌದಾ? ಇವಾಗ ಜಸ್ಟ್ ಮನೆ ರೀಚ್ ಆದ. ಇವಾಗ ಒಂಚೂರು ಫೋನ್ ಚಾರ್ಜ್ ಇಲ್ಲ, ಚಾರ್ಜಿಗೆ ಇಡಬೇಕು. ಬನ್ನಿ, ಚಾರ್ಜಿಗೆ ಸಿಗ್ತೀನಿ. Let's go, fresh up ಆಗ್ಬೇಕು ಫಸ್ಟ್ ಹೋಗಿ. ಗೈಸ್, ಇವಾಗ ಜಸ್ಟ್ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ಮಲ್ಕೋಬೇಕಲ್ಲ. ಇಲ್ಲ ಇಲ್ಲಿಗೆ ಏನು ಮಾಡ್ತೀವಿ? ಇಲ್ಲ ಅಕ್ಷರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಸಮಾಧಾನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching. ಸೊಳ್ಳೆ ಹೊಡಿಯೋಕೆ ಫಸ್ಟ್ ಹೋಗಿ. ನಮ್ಮ ಅಕ್ಕ ಬಕ್ಕ ಸೊಳ್ಳೆ ಹೊಡಿಯೋಕೆ ಫಸ್ಟ್ ಹೋಗಿ. ಸೊಳ್ಳೆ ಹೊಡಿ ಈಗ. ನಾನು ಇಲ್ಲಿ ಮಲ್ಕೋಬೇಕು ನಾನೀಗ. ಸೊಳ್ಳೆ ಹೊಡೀನಿ ಫಸ್ಟ್ ಈಗ. ಹಾಂ, ಸೊ ಗೈಸ್, ಇದಾಗಲಿಗೆ ಏನು ಮಾಡ್ತೀವಿ?
खत्म, bye bye, tata, good bye, गया।